Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 22ನೇ ತಾರೀಕು ಶನಿವಾರ ನಮಗೆ ಶೀತಲ ಅಷ್ಟಮಿ, ಅಂದರೆ ಅಷ್ಟಮಿ ತಿಥಿ ಇದೆ. ಈ ವಿಶೇಷತೆಗಳು ಜಾಸ್ತಿ ಇರೋದ್ರಿಂದ ಶನಿವಾರ ಯಾರು ಮಿಸ್ ಮಾಡ್ಕೊಳ್ಳದೆ ನೀವು ಸ್ನಾನ ಮಾಡುವ ನೀರಿಗೆ ಒಂದು ಹನಿಯಷ್ಟು ಕರ್ಪೂರದ ಎಣ್ಣೆಯನ್ನು ಹಾಕ್ಕೊಳ್ಳಿ. ಕರ್ಪೂರದ ಎಣ್ಣೆ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂತ ನೀವು ಏನಾದರೂ ಹೇಳಿದ್ರೆ ತಪ್ಪದೆ ನಮಗಿರುವ ನಮ್ಮ ಮೈ ಮೇಲೆ ನಮ್ಮ ಮನೆಯಲ್ಲಿ ಇರುವ ಎಲ್ಲ ದಾರಿದ್ರ್ಯಗಳು ಕೂಡ ದೂರ ಆಗೋದಕ್ಕೆ ನೀವು ಈ ಪುಡಿಯನ್ನು ಮಿಕ್ಸ್ ಮಾಡಿ. ಇಲಾಚಿ ಎಲ್ರಿಗೂ ಗೊತ್ತಿರುವಂಥದ್ದೇ ಅಲ್ವಾ? ಅದನ್ನು ನೀವು ತಗೊಂಡು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಎತ್ತಿಟ್ಟಿರಿ. ಪ್ರತಿನಿತ್ಯ ನೀವು ಸ್ನಾನಕ್ಕೆ ಇದನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅದರಿಂದ ತುಂಬ ನಷ್ಟಪಡ್ತಾ ಇದ್ದೀವಿ, ಸಾಲಗಳು ಜಾಸ್ತಿ ಇದೆ ಅಂದರೆ ನಿಮಗೆ ನೀವು ತುಂಬ ಭಾಗ್ಯವಂತರಾಗ್ತೀರ, ಅದೃಷ್ಟವಂತರಾಗ್ತೀರ, ಸಿರಿವಂತರಾಗ್ತೀರ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರ. ಸ್ನಾನದ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ನಮಗೆ ಈ ಅಷ್ಟಮಿ ತಿಥಿ ಇರೋದ್ರಿಂದ ಶನಿವಾರ ಕೂಡಿ ಬಂದಿದೆ, ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಕಾಲಭೈರವ ದೇವಸ್ಥಾನ ಏನಾದರೂ ನಿಮಗೆ ಸಿಕ್ಕಿದ್ರೆ ಕೂಷ್ಮಾಂಡ ದೀಪವನ್ನು ಹಚ್ಚಿ ಅಲ್ಲಿ ಹೋಗ್ಬಿಟ್ಟು, ಹಾಗೆ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋದರೆ ನಿಂಬೆಹಣ್ಣಿನ ಹಾರವನ್ನು ಅಂದರೆ ನಿಂಬೆಹಣ್ಣಿನ ಹಾರವನ್ನು ನೀವೇನಾದರೂ ಕೊಟ್ಟು ಕೇಳ್ಕೊಳ್ಳಿ. ತೀರದೇ ಇರುವ ಸಮಸ್ಯೆಗಳಿರುತ್ತೆ. ಜಾಸ್ತಿ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡ್ತಿ ಯಾವಾಗಲೂ ಜಗಳ ಮಾಡ್ತಾ ಇರ್ತಾರೆ, ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳ ಮುಂದೆ ತುಂಬ ಚೆನ್ನಾಗಿ ಇರೋ ರೀತಿ ಇರುತ್ತೆ, ಆದರೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ತುಂಬ ನೋವು ಪಡ್ತಾ ಇದ್ದೀವಿ ಅಕ್ಕ, ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ತವ್ರ ಮನೆಯಿಂದ ಕೂಡ ಸಹಾಯ ಇಲ್ಲ, ನಮಗೆ ನಮ್ಮ ಯಜಮಾನರ ಕಡೆಯಿಂದ ಕೂಡ ಒಂದು ಸಹಾಯ ಇಲ್ಲ, ಯಾವ ಥರ ಮಾಡ್ಕೊಳ್ಬೇಕು ಅಂತ ದಾರಿ ಇಲ್ಲ, ಎಷ್ಟೋ ಜನ ಹೆಣ್ಮಕ್ಳು ನೋವು ಪಡ್ತಾ ಇರ್ತಾರೆ. ಆ ರೀತಿ ಇರುವ ಸಂದರ್ಭಗಳಲ್ಲಿ ಅಷ್ಟಮಿ ಅನ್ನೋದು ಒಂದು ಅದೃಷ್ಟ ಅಂತ ಹೇಳ್ಬಹುದು ಸ್ನೇಹಿತರೆ. ಇದ್ರ ಬಗ್ಗೆ ಗೊತ್ತಿರುವಂಥವರು ಸಂಕಲ್ಪ ಮಾಡಿಕೊಂಡು ಅಷ್ಟಮಿ ತಿಥಿಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಂಡ್ಬಿಡಿ. ನಿಜವಾಗ್ಲೂ ಅದೃಷ್ಟ ಅನ್ನೋದು ನಮ್ಮ ಜೊತೆನೇ ಬರುತ್ತೆ, ನಾವು ನಂಬಿರುವ ದೇವರು ಕೈ ಬಿಡೋದಿಲ್ಲ. ವಾರಾಹಿ ದೇವಿ ಬಂದು ತುಂಬ ಶಕ್ತಿಶಾಲಿಯಾದಂಥ ದೇವರು, ಗುಪ್ತ ವಾರಾಹಿ ದೇವಿ ಅಂತ ಹೇಳ್ತೀವಿ. ರಾತ್ರಿಯಲ್ಲಿ ಆ ತಾಯಿಯನ್ನು ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾಯಿದ್ರೆ, ಆ ತಾಯಿಯ ಫೋಟೋ ವಿಗ್ರಹ ಇಟ್ಕೊಂಡಿದ್ರೆ ನಿಮ್ಮ ಶಕ್ತಿಯ ಅನುಸಾರ ದಾಸವಾಳದ ಹೂವುಗಳಿಂದ ಅಲಂಕಾರ ಮಾಡಿಕೊಂಡಿದ್ದೆ. ಭೂಮಿಯ ಒಳಗೆ ಬೆಳೆಯುವಂಥ ಹಣ್ಣು ಹಂಪಲು ತರಕಾರಿ ಇರುತ್ತಲ್ವ, ಅದರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಒಂದು ಇಟ್ಬಿಟ್ಟು ನೀವು ಇಷ್ಟು ಅಷ್ಟಮಿಗಳನ್ನು ಮಾಡ್ತೀವಿ ಅಂತ ಕೇಳ್ಕೊಳ್ಳಿ. 8 ಅಷ್ಟಮಿ ಏನಾದರೂ ನೀವು ಸಂಕಲ್ಪ ಮಾಡ್ಕೊಂಡ್ಬಿಟ್ರೆ ಎಷ್ಟೋ ಸಮಸ್ಯೆಗಳು ನಿಮಗೆ ಬಗೆಹರಿಯುತ್ತೆ. ನಮ್ಮ ಸಮಸ್ಯೆಗಳು ಒಂಥರ ಕಟ್ಟಿಟ್ಟ ಬುತ್ತಿ ಅಕ್ಕ, ಯಾವಾಗಲೂ ಅಷ್ಟೇ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೀವಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ, ಯಾರೂ ನಮ್ಮ ಸಹಾಯಕ್ಕೆ ಬರ್ತಾ ಇಲ್ಲ, ಈ ಥರ ಪಾಪ ತುಂಬ ನೋವಲ್ಲಿರ್ತಾರೆ. ಅಂಥವರು ತಪ್ಪದೆ ಈ ಪರಿಹಾರಗಳನ್ನು 8 ಅಷ್ಟಮಿ ಮಾಡ್ಕೊಳ್ಳಿ ಸ್ನೇಹಿತರ. ಅಷ್ಟಮಿ ಅಂದ್ರೇ 8, 8ನಿಂದ ಕೂಡಿರುವ ಸಂಬಂಧಗಳು ಅಂತ ನಾವು ಏನು ಹೇಳ್ತೀವಿ, ಅದು ಎಲ್ಲವೂ ಕೂಡ ಒಂಥರ ಕಗ್ಗಂಟಾಗ್ಬಿಟ್ಟಿದೆ. ಏನು ಮಾಡಿದ್ರೂ ಸುಮ್ಮನೆ ಹೆಸ್ರಿಗೆ ಮಾತ್ರ ಸಂಬಂಧಗಳು ಅಕ್ಕ, ಯಾವುದೇ ಒಂದು ಸಹಾಯಕ್ಕಿಲ್ಲ ಅಂತ ನಾವು ಅಲ್ಲಿ ಹೇಳ್ತೀವಿ ನೋಡಿ. ಎಲ್ಲ ರೀತಿಯಲ್ಲೂ ಕೂಡ ಯಾರೇ ಇರಲಿ ಬಿಡಲಿ, ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಸಂಕಲ್ಪ ಮಾಡಿಕೊಂಡು ಅಷ್ಟಮಿಗಳನ್ನು ಸರಳ ವಿಧಾನದಲ್ಲೇ ಮಾಡಿ. ಅಕ್ಕ, ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ, ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ನೀವು ಕೇಳಬಹುದು. ಫೋಟೋ ವಿಗ್ರಹ ಇರಬೇಕು ಅಂತ ಏನೂ ಇಲ್ಲ. ವಾರಾಹಿ ದೇವಿ ಅಂದರೆ ತುಂಬ ವಿಶೇಷತೆಯಿಂದ ಕೂಡಿರುವಂಥದ್ದು. ಆ ತಾಯಿಯ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನಾವು ಹಾಗೆ ಒಂದು ದೀಪವನ್ನು ಹಚ್ಚಿ ಕೇಳ್ಕೊಳ್ಬಹುದು. ನಿಮ್ಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಶಿವಾಲಯಗಳಲ್ಲಿ ಅಭಿಷೇಕಗಳನ್ನು ಮಾಡಿಸಿ. ಕಾಲಭೈರವ ದೇವಸ್ಥಾನ ತಪ್ಪದೇ ನಮಗೆ ಶಿವಸ್ವಾಮಿಯ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ಒಂದು ರೂಪ ಅಂದರೆ ಕಾಲಭೈರವ ಇದ್ದೇ ಇರುತ್ತೆ. ಆ ದೇವಸ್ಥಾನಕ್ಕೆ ಹೋಗಿ ನೀವು ದೇವಸ್ಥಾನದಲ್ಲಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ಬನ್ನಿ. ಅಥವಾ ಆಗಲಿಲ್ಲ ಅಂದ್ರೂ ಹೋಗ್ಬಿಟ್ಟಿದೆ, ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಹೇಳ್ಕೊಳ್ಳಿ ಸ್ನೇಹಿತರೆ. ಒಂದು 21, 41 ಅಥವಾ 108 ಎಷ್ಟು ಬಾರಿ ಆಗುತ್ತೋ, ಎಷ್ಟು ಸಮಯ ಇರುತ್ತೋ ಹೇಳ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಶನಿವಾರ ಕೂಡಿರೋದ್ರಿಂದ ನಿಮಗೆ ಅದೃಷ್ಟದ ಬಾಗಿಲು ತೆಗೀತು ಅಂತ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿರುತ್ತೆ. ಈ ದಿನ ಹೇಳಿಕೊಳ್ಳುವ ಪರಿಹಾರವನ್ನು ರಾತ್ರಿ ನೀವು ಯಾರಿಗೂ ಹೇಳದೆ ಮಾಡ್ಕೊಳ್ಳಿ. ಶನಿವಾರ ರಾತ್ರಿ ನೋಡಿ, ನಮಗೆ ತುಂಬ ಕಡೆ ದಾಸವಾಳದ ಎಲೆಗಳು ಸಿಗುತ್ತೆ. ಒಂದು ದೊಡ್ಡದಾಗಿರುವಂಥ ಒಂದು ಎಲೆಯನ್ನು ತಗೊಳ್ಳಿ, ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ, ಅದರಲ್ಲಿರುವಂಥ ಡಸ್ಟನ್ನೆಲ್ಲ ಒರೆಸ್ಬಿಟ್ಟು ನೀವು ಅದ್ರ ಒಳಗಡೆ 5 ಲವಂಗಗಳನ್ನು ಹಾಕ್ಕೊಳ್ಬೇಕು. 5 ಲವಂಗ ಮೊಗ್ಗಿರಬೇಕು, ಚೆನ್ನಾಗಿರಬೇಕು. ಆ ಲವಂಗಗಳನ್ನು ಹಾಕಿಬಿಟ್ಟು ದೇವ್ರ ಮನೆಯಲ್ಲಿ ಇಡೀ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ನೀವು 1 ಸ್ಪೂನಷ್ಟು ಅಥವಾ 1/4 ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಈ ಮೂರನ್ನು ಇಟ್ಬಿಟ್ಟು ವಾರಾಹಿ ದೇವಿಯಲ್ಲಿ ಕೇಳ್ಕೊಳ್ಳಿ. ಅಮ್ಮ, ನಮಗೆ ಈ ರೀತಿ ಹಣಕಾಸಿನ ಸಮಸ್ಯೆಗಳಿದೆ, ಇದನ್ನು ಬಗೆಹರಿಸು, ನಮಗೊಂದು ದಾರಿ ತೋರಿಸು, ನಮಗೆ ಎಲ್ಲ ದಾರಿಗಳು ಮುಚ್ಚೋಗಿದೆ, ಇರುವಂಥ ಸಮಸ್ಯೆಗಳು ಇನ್ನೂ ಬೆಟ್ಟದಷ್ಟಿದೆ, ಆ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು, ನಮಗಿರುವ ಕಷ್ಟಗಳು ದೂರ ಆಗಬೇಕು, ಎಲ್ಲ ಸಂಬಂಧಗಳು ದೂರ ಆಗಿಬಿಟ್ಟಿದೆ, ಗೊತ್ತಿರುತ್ತಲ್ವ ನಮ್ಮ ಸಮಸ್ಯೆಗಳು ಯಾವ ರೀತಿ ಇದೆ ಅಂತ. ತುಂಬ ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಂತೆ ಎಷ್ಟೋ ಜನಕ್ಕೆ ಕೋರ್ಟು ಕಚೇರಿಗಳು ಅಂತ ಅಲಿತಾ ಇರ್ತಾರೆ, ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಆ ರೀತಿ ಸಮಸ್ಯೆಗಳನ್ನು ಪಡ್ತಾ ಇರಬೇಕಾದ್ರೆ ನೀವು ಇದನ್ನು ಕೇಳಿಕೊಂಡು ಅಷ್ಟಮಿ ತಿಥಿ ಆಗಿರೋದ್ರಿಂದ ನಮ್ಮ ಎಲ್ಲ ಅಷ್ಟ ಕಷ್ಟಗಳು ಕೂಡ ನಿವಾರಣೆ ಆಗುವಂಥ ಸಮಯ ಅಂತಲೇ ಹೇಳ್ಬಹುದು. ಈ ರೀತಿಯ ಸಂದರ್ಭಗಳು ಅಂತ ನಮಗೆ ಯಾಕೆ ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ ಅಂದರೆ, ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಪ್ರತಿನಿತ್ಯ ನಾವು ಅದನ್ನು ಸಹಿಸಿಕೊಂಡು ಇರೋದಕ್ಕಾಗೋದಿಲ್ಲ. ಪರಿಹಾರಗಳು ಅನ್ನೋದು ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯ ವಿಶೇಷ ದಿನಗಳು ಅನ್ನೋದು ತಪ್ಪದೇ ನಮ್ಗೆ ಬರ್ತಾ ಇರುತ್ತೆ. ಇದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಸದಾಕಾಲ ಆ ತಾಯಿ ಜೊತೆಯಲ್ಲಿ ಇರ್ತಾಳೆ ಅಂತ ಒಂದು ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ನೀವು ಇದನ್ನು ಅಷ್ಟಮಿ ತಿಥಿಯ ದಿನ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಒಂದು ಡೌಟ್ ಕೂಡ ಇರುತ್ತೆ, ಕೂಷ್ಮಾಂಡ ದೀಪವನ್ನು ಮನೆಯ ಹತ್ತಿರ ಹಚ್ಚಬಹುದು ಆರಾಮಾಗಿ. ನೀವು ಹೊಸ್ತಿಲ ಬಳಿ ಏನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ, ಕೆಲವೊಂದು ಅಷ್ಟಮಿಗಳು ಮಾಡ್ಕೊಳ್ತೀವಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅಷ್ಟಮಿಯ ದಿನ ಸಂಕಲ್ಪ ಮಾಡಿಕೊಂಡಿದ್ದೆ ತಗೊಂಡು ಬಂದು ಅದನ್ನು ಒಂದು ಪೂಜೆ ಮಾಡಿಕೊಂಡು ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ದೀಪ ಹಚ್ಚಿ, ಕೂಷ್ಮಾಂಡ ದೀಪ ಹಚ್ಚಿದರೆ ಸಾಕು, ಇರುವಂಥ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು, ಸರ್ವ ಬಾಧೆಗಳು ಕೂಡ ನಿವಾರಣೆ ಆಗುವಂಥದ್ದು. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡು ನೀವು ಮತ್ತೆ ಅದನ್ನು ಮಾರನೇ ದಿನ ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಈ ವಸ್ತುಗಳನ್ನು, ಅಂದರೆ ನೀವು ಹೊಸ್ತಿಲ ಬಳಿ ಇಟ್ಟಿರ್ತೀರಲ್ವ, ಅದನ್ನು ಹಾಕ್ಬಿಟ್ಟು ಬರಬೇಕಾಗುತ್ತೆ. ಈ ರೀತಿ ನೀವು ಅಷ್ಟಮಿ ತಿಥಿಗಳನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದರೆ ಇರುವಂಥ ಕಷ್ಟಗಳು ದೂರ ಆಗುತ್ತೆ, ನಿಮಗೆ ಸುಖ ಶಾಂತಿ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ.